ಹಾಯ್ ಎಲ್ಲರಿಗೂ ನಮಸ್ತೆ, welcome to Teju Dinesh Kannada vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ಸೊ ಇವತ್ತಿನ ವಿಡಿಯೋ ಏನು ಅಂದರೆ, ನಾನಿವತ್ತು palak paneer ರೆಸಿಪಿ ಹೇಗೆ ಮಾಡೋದು ಅಂತ ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ತುಂಬಾ ಟೇಸ್ಟಿಯಾಗಿ ಹದಿನೈದು ನಿಮಿಷದಲ್ಲೇ ನೀವು ಮನೇಲಿ palak paneer ರೆಸಿಪಿನ ಮಾಡ್ಕೋಬೋದು. ನಾವಿಲ್ಲಿ ಒಂದು ಮೂರು ಕಟ್ಟಾಗೋಷ್ಟು ಪಾಲಕ್ ಸೊಪ್ಪನ್ನ ಕ್ಲೀನ್ ಮಾಡಿಕೊಂಡು ವಾಶ್ ಮಾಡಿಕೊಂಡು ಒಂದು ಪ್ಲೇಟಲ್ಲಿ ಮಡಿಕೊಂಡಿದ್ದೀವಿ. ಸೊ ನೀವು ಹೊರ್ಗಡೆ ತಿಂತಿರಲ್ಲ palakrecipe, ಅದೇ ಥರ ಸೇಮ್ ಇರುತ್ತೆ ಮನೇಲಿ ಮಾಡ್ಕೊಂಡು ತಿಂದಾಗ ತುಂಬಾ ಟೇಸ್ಟಿಯಾಗಿರುತ್ತೆ. ಅದಕ್ಕೆ ಏನೇನು ಬೇಕು ಅಂದರೆ, ಇಲ್ಲಿ ನಾವಿಲ್ಲಿ ಒಂದು ಎರಡು ಟೊಮೆಟೊನ ಮತ್ತು ಮೂರು ಈರುಳ್ಳಿ ಸಣ್ಣದಾಗಿ ಹೆಚ್ಕೊಂಡು ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀವಿ. ನೆಕ್ಸ್ಟು ಹಾಗೆ ಇಲ್ಲಿ ಒಂದು ಹತ್ತು ಗೋಡಂಬಿನ ನೆನೆಸಿ ಇಟ್ಟಿದ್ದೀವಿ, ಅದನ್ನು ಪೇಸ್ಟ್ ಮಾಡ್ಕೋಬೇಕು. ಅದಕ್ಕಿಂತ ಮುಂಚೆ ಒಂದು ಪಾತ್ರೆನ ತೊಗೊಂಡು ನಾವು ಅಲ್ಲಿಗೆ ತಣ್ಣೀರನ್ನ ಹಾಕ್ಕೊಂಡಿದ್ದೀವಿ. ಅದು ಒಂದು ಸ್ವಲ್ಪ ಬೆಚ್ಚಗಾದ ಮೇಲೆ ನಾವು ಪಾಲಕ್ ಸೊಪ್ಪನ್ನ ಕ್ಲೀನ್ ಮಾಡಿಕೊಂಡು ವಾಶ್ ಮಾಡಿಕೊಂಡು ಮಡಿಕೊಂಡಿದ್ವಲ್ಲ, ಆ ಸೊಪ್ಪನ್ನ ಒಂಚೂರು ನೀರು ಬೆಚ್ಚಗಾದ್ಮೇಲೆ ಸೊಪ್ಪನ್ನ ನಾವು ಅಲ್ಲಿಗೆ ಹಾಕೋತಾ ಇದ್ದೀವಿ. ಸೊ ಈ ರೆಸಿಪಿ ನೀವು ಬೇಗನೆ ಮಾಡ್ಕೋಬೋದು, ಬೆಳಗ್ಗೆ ನಾಷ್ಟಕ್ಕಾದರೂ ತೊಗೋಬೋದು, ಮತ್ತು ಸಂಜೆ ರಾತ್ರಿ ಊಟಕ್ಕೂ ಕೂಡ ನೀವು palak paneer ರೆಸಿಪಿನ ಮಾಡಿಕೊಂಡು ತಿನ್ಬೋದು. ಅಂದರೆ ಇದು ಚಪಾತಿ, ರೈಸು, ರೋಟಿ, ಪರೋಟ, ಆಮೇಲೆ ಜೀರಾ ರೈಸು ಎಲ್ಲದಕ್ಕೂ ಕೂಡ ಒಂದು ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ತುಂಬಾ ಟೇಸ್ಟಿಯಾಗಿ ಫಟಾಫಟ್ ಅಂತ ಇದನ್ನ ಹದಿನೈದು ನಿಮಿಷದಲ್ಲೇ ಈ ರೆಸಿಪಿನ ನೀವು ಮಾಡ್ಕೋಬೋದು. ಸೊ ಈ ಸೊಪ್ಪನ್ನ ನೀವು ಜಾಸ್ತಿ ಬೇಯಿಸೋದಕ್ಕೆ ಹೋಗಬೇಡಿ, ಬೆಂದಿದೆ ಏನು ಅಂತ ಸ್ವಲ್ಪ ಮುಟ್ಟಿ ನೋಡಿ. ಸೊಪ್ಪನ್ನ ಬೆಂದಾದಮೇಲೆ ನೀವು ಅದನ್ನು ಒಂದು ಜಾಲರಿ ಇಲ್ಲಾಂದರೆ ಒಂದು ಸೌಟಲ್ಲಿ ಅದನ್ನ ನೀರನ್ನ ಸೋಸ್ಕೊಳ್ಳಿ. ಹಾಗೆ ಮತ್ತು ಆ ನೀರನ್ನ ನೀವು ವೇಸ್ಟ್ ಮಾಡೋದಕ್ಕೆ ಹೋಗಬೇಡಿ. ಇಲ್ಲಿ ನೋಡಿ, ಫಸ್ಟ್ ನಾವು ಕ್ಲೀನ್ ಮಾಡಿಕೊಂಡು ಮಡಿಕೊಂಡಾಗ ಸೊಪ್ಪು ಸ್ವಲ್ಪ ಜಾಸ್ತಿ ಇತ್ತಲ್ಲ, ಬೇಯಿಸಿದಾಗ ಸ್ವಲ್ಪ ಕ್ವಾಂಟಿಟಿ ಸ್ವಲ್ಪ ಕಮ್ಮಿ ಆಗುತ್ತೆ. ಆ ನೀರನ್ನು ಕೂಡ ವೇಸ್ಟ್ ಮಾಡೋದಕ್ಕೆ ಹೋಗಬೇಡಿ, ರಸನ ಅದನ್ನು ಕೂಡ ಒಂದು ಲೋಟದಲ್ಲಿ ನಾವು ಮಡಿಕೊಂಡಿದ್ದೀವಿ. ರೆಸಿಪಿ ಮಾಡಿದಾಗ ತೋರಿಸ್ತೀವಿ ಹೇಗೆ ಅಂದ್ಬಿಟ್ಟು. ಅದಕ್ಕಿಂತ ಮುಂಚೆ ಇಲ್ಲಿ ನಾವು ಪೇಸ್ಟ್ ಮಾಡ್ಕೊಳ್ಳೋ ಗ್ರೇವಿ ಮಾಡ್ಕೊಳ್ಳೋದಕ್ಕೆ ಏನೇನು ಬೇಕು ಅಂದರೆ, ಇಲ್ಲಿ ಒಂದು ಒಂದು ಹತ್ತು ಒಂದು ಹದಿನೈದು ಬೆಳ್ಳುಳ್ಳಿನ ಮತ್ತು ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ ಮತ್ತು ಅರ್ಧ ಶುಂಠಿ ಹಾಕ್ಕೋತಾ ಇದ್ದೀವಿ. ಖಾರ ನೋಡಿಕೊಂಡು ನೀವು ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಳ್ಳಿ. ನಿಮಗೆ ಖಾರ ಜಾಸ್ತಿ ಬೇಕು ಅಂದರೆ ಸ್ವಲ್ಪ ಜಾಸ್ತಿ ಕೂಡ ಹಾಕ್ಕೋಬೋದು, ಇಲ್ಲ ಮೀಡಿಯಮಾಗಿ ಬೇಕು ಅಂದರೆ ಒಂದು ನಾಲ್ಕು ಒಂದು ಮೂರು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡ್ರೆ ಸಾಕು. ನೆಕ್ಸ್ಟ್ ಇಲ್ಲಿ ಒಂದು ಅರ್ಧ ಆಗುವಷ್ಟು ಶುಂಠಿ ಹಾಕ್ಕೊಂಡಿದ್ದೀವಿ. ಹಾಗೆ ಮತ್ತು ಸೊಪ್ಪನ್ನ ಬೇಯಿಸ್ಕೊಂಡಿದ್ವಲ್ಲ ಅದನ್ನೂ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊತಾ ಇದ್ದೀವಿ.
ಹಾಗೆ ನಾವಿಲ್ಲಿ ಗ್ರೇವಿನ ಒಂದು ಐದು ಜನ ಆರು ಜನ ಆಗೋಷ್ಟು ನಾವಿಲ್ಲಿ palak paneer ರೆಸಿಪಿನ ಮಾಡ್ತಿರೋದು. ಮತ್ತು ನಿಮ್ಮ ಮನೇಲಿ ಜನ ಜಾಸ್ತಿ ಇದ್ದರೆ ಕ್ವಾಂಟಿಟಿ ಜಾಸ್ತಿ ಮಾಡ್ಕೊಂಡು ಮಾಡ್ಕೊಳ್ಳಿ. ನೋಡಿ, ಇಷ್ಟು ಪೇಸ್ಟ್ ಆದರೆ ಸಾಕು. ನೆಕ್ಸ್ಟ್ ಅದಾದಮೇಲೆ ನಾವು ಗೋಡಂಬಿನ ನೆನೆಸ್ಕೊಂಡಿದ್ವಲ್ಲ, ಅದನ್ನು ಕೂಡ ನಾವಿಲ್ಲಿ ಪೇಸ್ಟ್ ಮಾಡ್ಕೊತಾ ಇದ್ದೀವಿ. ಸ್ವಲ್ಪ ನೀರು ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಳ್ಳಿ. ಇಲ್ಲಿ ಸ್ವಲ್ಪ ಜಾಸ್ತಿನೇ ನೀರು ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಬಿಟ್ಟಿದ್ವಿ. ಸ್ವಲ್ಪ ಅಷ್ಟೇ ಪೇ ನೀರು ಹಾಕ್ಕೊಂಡು ಪೇಸ್ಟ್ ಮಾಡಿಕೊಂಡ್ರೆ ಸಾಕು. ಹಾಗೆ ಮತ್ತು ಇಲ್ಲಿ ನಾವು ಅಮೂಲ್ ಬಟರ್ನ ಯೂಸ್ ಮಾಡ್ತಾಯಿದ್ದೀವಿ. ಫಸ್ಟು ನಾವಿಲ್ಲಿ ಗ್ರೇವಿ ಮಾಡ್ಕೊಳ್ಳೋದಕ್ಕೆ ಒಂದು ಪ್ಯಾನ್ ತಗೊಂಡಿದ್ದೀವಿ. ಪ್ಯಾನ್ ಸ್ವಲ್ಪ ಕಾದಾದಮೇಲೆ ನಾವು ಬಟರ್ನ ಹಾಕೋತಾ ಇದ್ದೀವಿ. ಆಯಿಲ್ನು ಕೂಡ ನೀವು ಹಾಕೋ ಹಾಕೋಬೋದು. ಅಂದರೆ ಅದೇ ಅಡುಗೆ ಎಣ್ಣೆನ ಹಾಕೋತೀರ, ಯೂಸ್ ಮಾಡ್ತೀರಲ್ಲ ಅದನ್ನೇ ಹಾಕೋಬೋದು, ಏನೂ ಇಲ್ಲ. ನಾವಿಲ್ಲಿ ಬಟರ್ ಮತ್ತು ಒಂದು ಮೂರು ಸ್ಪೂನ್ ಆಗೋಷ್ಟು ಇಲ್ಲಿ ನಾವು ಆಯಿಲ್ನ ಹಾಕ್ಕೊಂಡಿದ್ದೀವಿ. ಹಾಗೆ ಮತ್ತು ಗೀರೆ ಎಲೆ, ಎರಡು ಏಲಕ್ಕಿ ಮತ್ತು ಒಂದು ಸ್ಪೂನ್ ಆಗೋಷ್ಟು ಜೀರಿಗೆನ ಹಾಕ್ಕೊಂಡು ಸ್ವಲ್ಪ ಅದನ್ನ ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ನೆಕ್ಸ್ಟು ಸಣ್ಣದಾಗಿ ಹೆಚ್ಕೊಂಡಿರುವಂಥ ಈರುಳ್ಳಿ, ಒಂದು ಎರಡು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ವಿ, ಆ ಈರುಳ್ಳಿನ ಹಾಕೋತಾ ಇದ್ದೀವಿ. ಅದು ಸ್ವಲ್ಪ ಬ್ರೌನ್, ಸ್ವಲ್ಪ ಅಷ್ಟೇ ಬ್ರೌನ್ ಆಗುವಷ್ಟು ಫ್ರೈ ಮಾಡಿಕೊಂಡ್ರೆ ಸಾಕು. ಜಾಸ್ತಿ ಏನು ಫ್ರೈ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ, ಟೇಸ್ಟ್ ಕೂಡ ಅಷ್ಟು ಚೆನ್ನಾಗಿರೋದಿಲ್ಲ ಜಾಸ್ತಿ ಫ್ರೈ ಮಾಡಿಬಿಟ್ರೆ. ಬ್ರೌನ್ ಸ್ವಲ್ಪ ಬ್ರೌನ್ ಆಗೋಷ್ಟು ಫ್ರೈ ಮಾಡಿಕೊಂಡ್ರೆ ಸಾಕು. ನೆಕ್ಸ್ಟು ಈರುಳ್ಳಿ ಫ್ರೈ ಮಾಡಾದಮೇಲೆ ಎರಡು ಟೊಮೆಟೊನ ಸಣ್ಣದಾಗಿ ಹೆಚ್ಕೊಂಡಿದ್ವಲ್ಲ, ಆ ಟೊಮೆಟೊನ ನಾವು ಇಲ್ಲಿ ಹಾಕೋತಾ ಇದ್ದೀವಿ. ತುಂಬ ಸ್ಮೂತಾಗಿ ಟೊಮೆಟೊ ಬೇಗ ಫ್ರೈ ಆಗಬೇಕು ಅಂದರೆ ನೀವಿಲ್ಲಿ ಒಂದೂವರೆ ಸ್ಪೂನಷ್ಟು ಸಾಲ್ಟನ್ನ ಹಾಕ್ಕೊಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಳ್ಳಿ ನೀವು. ಆಗ ಟೊಮೆಟೊ ಸ್ವಲ್ಪ ಸ್ಮೂತಾಗಿ ಬೇಗ ಕೂಡ ಬೇಯುತ್ತೆ ಫ್ರೈ ಮಾಡಿಕೊಂಡಾಗ. ಹಾಗೆ ಫ್ರೈ ಮಾಡ್ಕೋತಾ ಇರಿ. ಹಾಗೆ ಪಕ್ಕದಲ್ಲಿ ನಾವು ಚಪಾತಿ ಕೂಡ ಬೇಯಿಸ್ತಾ ಇದ್ದೀವಿ. ಈ ಕಡೆ ಪಲ್ಯ ಗ್ರೇವಿ ಹಾಕ್ತಾಯಿದ್ರೆ ಆ ಕಡೆ ಚಪಾತಿ ಕೂಡ ನಾವಿಲ್ಲಿ ಬೇಯಿಸ್ತಾ ಇದ್ದೀವಿ. ಒಂದೇ ಮಾಡ್ಕೊಂಡು ಕುತ್ಕೊಳ್ಳೋಕ್ಕಾಗಲ್ಲ ಅಲ್ವಾ ಅಂದ್ಬಿಟ್ಟು ಎರಡನೇ ಒಟ್ಟಿಗೆ ಮಾಡ್ಕೋತಾ ಇದ್ದೀವಿ. ನಾವಿಲ್ಲಿ ಪಾಲಕ್ ಪನ್ನೀರ್ಗೆ ಚಪಾತಿನ ಮಾಡ್ಕೋತಾ ಇದ್ದೀವಿ. ಇದು ರಾತ್ರಿ ಊಟಕ್ಕೆ ಅಂತ ಮಾಡಿರೋದು. ತುಂಬ ಬೇಗನೆ ಮಾಡ್ಕೋಬೋದು ನೀವು palak paneer ರೆಸಿಪಿನ. ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಹೊರ್ಗಡೆ ಹೋಟ್ಲಲ್ಲಿ ತಿಂತಿರಲ್ಲ, ಸೇಮ್ ಅದೇ ರೀತಿ ಟೇಸ್ಟ್ ಇರುತ್ತೆ ಮನೇಲಿ ಕೂಡ ಮಾಡ್ಕೊಂಡಾಗ. ನೆಕ್ಸ್ಟ್ ಇಲ್ಲಿ ನಾವು ಒಂದೂವರೆ ಸ್ಪೂನಷ್ಟು ಗರಂ ಮಸಾಲಾನ ಹಾಕೋತಾ ಇದ್ದೀವಿ. ಅದು ಹಸಿ ವಾಸನೆ ಹೋಗೋ ತನಕ ಹಾಗೆ ಫ್ರೈ ಮಾಡ್ಕೋತಾನೆ ಇರಿ.
ನೆಕ್ಸ್ಟು ನಾವಿಲ್ಲಿ ಪೇಸ್ಟ್ ಮಾಡ್ಕೊಂಡಿದ್ವಲ್ಲ, ಅದನ್ನು ಹಾಕೋತಾ ಇದ್ದೀವಿ. ಇದನ್ನು ಕೂಡ ನೀವು ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಹಾಗೆ ಫ್ರೈ ಮಾಡ್ಕೋತಾನೆ ಇರಿ. ಆದರೂ ಸ್ಮೆಲ್ಲು ಹೋಗಬೇಕು, ಹಸಿ ವಾಸನೆ ಹೋಗಬೇಕು, ಅಲ್ಲಿ ತನಕ ಹಾಗೆ ನೀವು ಪೇಸ್ಟ್ ಮಾಡ್ಕೊಂಡಿರೋದು ಹಾಕ್ಕೊಂಡಿದ್ದೀರಲ್ಲ ಅದನ್ನು ಫ್ರೈ ಮಾಡ್ಕೊಳ್ಳಿ. ಅಡುಗೆ ಮಾಡ್ತಿದ್ದಾಗ ಸ್ಮೆಲ್ಲು ಏನು ಚೆನ್ನಾಗಿ ಬರ್ತಿತ್ತು ಅಂದರೆ ಅಷ್ಟು ಸಖತ್ತಾಗಿ ಬರ್ತಿತ್ತು ಸ್ಮೆಲ್ಲು. ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ ಮಾತ್ರ. ಇದು ಜೀರಾ ರೈಸ್ಗೆ, ಚಪಾತಿಗೆ, ರೋಟಿಗೆ, ಪರೋಟ, ರೈಸ್ಗೆ ಎಲ್ಲದಕ್ಕೂ ಕೂಡ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಅಷ್ಟು ಟೇಸ್ಟಾಗಿರುತ್ತೆ. ಮತ್ತು ನಾವಿಲ್ಲಿ ಪಾಲಕ್ ಸೊಪ್ಪನ್ನ ಬೇಯಿಸ್ಕೊಂಡಿದ್ದಾಗ ಒಂದು ಲೋಟದಲ್ಲಿ ನೀರು ಮಡಿಕೊಂಡಿದ್ವಲ್ಲ, ಅದೇ ನೀರನ್ನ ಅದೇ ನೀರನ್ನ ನಾವು ಜಾರ್ಗೆ ನಾವು ಅದನ್ನು ಹಾಕ್ಕೊಂಡು ನೀರನ್ನ ಹಾಕ್ಕೋತಾ ಇದ್ದೀವಿ. ಒಂದು ಲೋಟ ಅಷ್ಟು ನೀರನ್ನ ಹಾಕ್ಕೊಂಡಿರೋದು ಇಲ್ಲಿ ನಾವು. ಅದು ಸ್ವಲ್ಪ ಕುದಿ ಬರಲಿ. ಹಾಗೆ ನೆಕ್ಸ್ಟ್ ಇಲ್ಲಿ ನಾವು ಒಂದು ನೂರು ಗ್ರಾಮಷ್ಟು ಪನ್ನೀರನ್ನ ಕಟ್ ಮಾಡಿಕೊಂಡು ಒಂದು ಪ್ಯಾನ್ಗೆ ಆಯಿಲ್ನ ಹಾಕ್ಬಿಟ್ಟು ಅದನ್ನು ಸ್ವಲ್ಪ ಅಷ್ಟೇ ಬ್ರೌನ್ ಆಗೋಷ್ಟು ಫ್ರೈ ಮಾಡ್ಕೋತಾ ಇದ್ದೀವಿ. ನೆಕ್ಸ್ಟ್ ಇಲ್ಲಿ ಆ ಪಾಲಕ್ ಪನ್ನೀರನ್ನ ಫ್ರೈ ಮಾಡ್ಕೊಂಡಿದ್ವಲ್ಲ, ಪನ್ನೀರನ್ನ ಫ್ರೈ ಮಾಡ್ಕೊಂಡಿದ್ವಲ್ಲ, ಅದನ್ನು ನಾವಿಲ್ಲಿ ಗ್ರೇವಿ ಮಾಡ್ಕೊಂಡಿದ್ವಲ್ಲ ಅಲ್ಲಿಗೆ ಹಾಕ್ಕೋತಾ ಇದ್ದೀವಿ. ಒಂದು ಐದು ನಿಮಿಷ ಪನ್ನೀರ್ ಬೆಂದರೆ ಸಾಕು, ಜಾಸ್ತಿ ಏನು ಬೇಯಿಸೋದಕ್ಕೆ ಹೋಗಬೇಡಿ ಪನ್ನೀರನ್ನ. ಒಂದು ಐದು ನಿಮಿಷ ಬೆಂದರೆ ಸಾಕು. ಲಾಸ್ಟು ಫೈನಲ್ ಟಚಾಗಿ ನಾವು ಗೋಡಂಬಿನ ಪೇಸ್ಟ್ ಮಾಡ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೋತಾ ಇದ್ದೀವಿ. ಇದನ್ನ ಹಾಕ್ಕೊಂಡು ಹಾಕಿದಾಗ ಒಂದು ಕಲರ್ ಕೂಡ ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿಗೆ ನಾವು palak paneer ರೆಸಿಪಿ ರೆಡಿ ಮಾಡಾಯಿತು. ಹಾಗೆ ಪಕ್ಕದಲ್ಲಿ ಚಪಾತಿ ಕೂಡ ರೆಡಿ ಆಗ್ತಾಯಿದೆ. ತುಂಬ ಟೇಸ್ಟಿಯಾಗಿ ಹದಿನೈದು ನಿಮಿಷದಲ್ಲೇ ಫಟಾಫಟ್ ಅಂತ ಈ ರೆಸಿಪಿನ ನೀವು ಮಾಡ್ಕೋಬೋದು. ಸೊ ಸರ್ವ್ ಮಾಡಿಕೊಂಡು palak paneer ಜೊತೆ ಚಪಾತಿನ ತಿಂತಾಯಿದ್ರೆ ಒಂದು ಒಳ್ಳೆ ಟೇಸ್ಟು, ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಮನೇಲೂ ಕೂಡ ನೀವು ಟ್ರೈ ಮಾಡಿ ಹೇಗಿತ್ತು ಅಂತ ಮರೀದೇ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೇ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ನೀವು ಲೈಕ್ ಮಾಡೋದ್ರಿಂದ ಈ ವಿಡಿಯೋ ಇಷ್ಟ ಆಗಿದೆ ಅಂತ ನಮಗೆ ಗೊತ್ತಾಗುತ್ತೆ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲೀಸ್ಗೂ ಕೂಡ ಶೇರ್ ಮಾಡಿ ಅಂತ ಕೇಳ್ಕೊತೀನಿ.